ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಗಣರಾಜ್ಯೋತ್ಸವದ ಶುಭಾಶಯಗಳು. ಈ ಸಂದರ್ಭದಲ್ಲಿ ನಿಮಗೆಲ್ಲ ಗೊತ್ತು, ನಾವು ಇಡೀ ದಿನ ಸಂವಿಧಾನಕ್ಕೆ ಸಂಬಂಧಪಟ್ಟಂತಹ ಚರ್ಚೆ, ಸಂವಾದ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದೀವಿ. ಅದರಲ್ಲಿ ಬಹಳ ಮುಖ್ಯವಾದಂಥ ಇನ್ನೊಂದು ಸಂಗತಿ ಏನು ಅಂತಂದರೆ, ರಾಜ್ಯದ ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂತಹ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರು ಸಂವಿಧಾನ ಕುರಿತು ಮಾತನಾಡ್ತಿದ್ದಾರೆ. ಈಗ ಅವರು VarthaBharati ಜೊತೆಗಿದ್ದಾರೆ. ಸೊ ಅವರು ಸಂವಿಧಾನದ ಮಹತ್ವ ಏನು, ಮತ್ತು ಈಗ ರಾಜ್ಯ ಸರ್ಕಾರ ಸಂವಿಧಾನ ಓದು ಎನ್ನುವಂಥ ಒಂದು ಅಭಿಯಾನವನ್ನು, ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ಅದಕ್ಕೆ ಹೇಗಿದೆ ಜನರ ಪ್ರತಿಕ್ರಿಯೆ ಮತ್ತು ಜನರ ಸ್ಪಂದನೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತಾರೆ. ಮತ್ತು ಇನ್ನೂ ಹಲವಾರು ವಿಷಯಗಳು ಅವರು ಸಂವಿಧಾನದ ಬಗ್ಗೆ ಭಾಳಷ್ಟು ನಿಮ್ಗೆ ನೀವು ಎಲ್ಲ ನೋಡಿರ್ತೀರಿ, ಸದನದಲ್ಲಿ ಹೊರಗಡೆ ಮಾತಾಡಿದ್ದಾರೆ. ಸೊ ಹಾಗಾಗಿ ನಮ್ಮ VarthaBharati ಜೊತೆ ಕೂಡ ಅದನ್ನು ಆ ವಿಷಯಗಳನ್ನು ಹಂಚ್ಕೊಳ್ತಾರೆ. ಅದಕ್ಕೂ ಮೊದಲು ನಿಮಗೊಂದು ಮನವಿ, Vartha Bharati ಯ ಯೂಟ್ಯೂಬ್, ಫೇಸ್ಬುಕ್ ಆ್ಯಂಡ್ ಇನ್ಸ್ಟಾಗ್ರಾಮ್ ಇವನ್ನೆಲ್ಲವನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಾನು ಧರಣೀಶ್ ಬೂಕನಕೆರೆ, ಈಗ ಕಾರ್ಯಕ್ರಮವನ್ನು ಆರಂಭಿಸ್ತಿದ್ದೀನಿ. ಸರ್, Vartha Bharati ಯ ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಸಂವಿಧಾನದ ವಿಷಯವನ್ನೇ ಇಟ್ಕೊಂಡು ನಾವು ಇಡೀ ದಿನ ಕಾರ್ಯಕ್ರಮ ಮಾಡ್ತಿದ್ವಿ. ಈ ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ.
ಧನ್ಯವಾದಗಳು.
ಸರ್, ಮೊದಲನೇದಾಗಿ ನಿಮ್ಮ ದೃಷ್ಟಿಯಲ್ಲಿ ಸಂವಿಧಾನ ಅಂದರೆ ಏನು?
ನನ್ನ ದೃಷ್ಟಿಯಲ್ಲಿ, ದೇಶದ ದೃಷ್ಟಿನಲ್ಲಿ ಸಂವಿಧಾನ ಅನ್ನೋದು ಒಂದು ಪುಸ್ತಕ ಅಲ್ಲ. ಇಡೀ ಭಾರತದ ಜನರ ಸಾಂಸ್ಕೃತಿಕ ಬದುಕನ್ನು, ಧಾರ್ಮಿಕ ಆಚಾರ ವಿಚಾರಗಳನ್ನು, ಪ್ರತಿಯೊಬ್ಬ ಪ್ರಜೆಯ ಹಕ್ಕು ಮತ್ತು ಮೂಲಭೂತ ಹಕ್ಕುಗಳನ್ನು, ಆಸ್ತಿ ಮತ್ತು ಮಾನ ಮರ್ಯಾದೆಗಳನ್ನು, ಘನತೆ ಗೌರವವನ್ನು, ಸ್ಥಾನಮಾನವನ್ನು, ಸ್ವಾಭಿಮಾನವನ್ನು, ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಸಂರಕ್ಷಣೆ ಮಾಡತಕ್ಕಂಥ ಒಂದು ಶ್ರೇಷ್ಠವಾದಂಥ ಸಂಗತಿ ಸಂವಿಧಾನದಲ್ಲಿ ಅಡಕಾಗಿದೆ. ಹೀಗಾಗಿ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಸಂವಿಧಾನವನ್ನು ರಕ್ಷಣೆ ಮಾಡೋ ಕೆಲಸದಲ್ಲಿ ತೊಡಗಿದ್ರೆ ಆ ಸಂವಿಧಾನ ನಮ್ಮನ್ನು ರಕ್ಷಣೆ ಮಾಡುತ್ತೆ. ಇದು ಕೇವಲ ಯಾವುದೇ ಒಂದು ಸಮುದಾಯಕ್ಕೆ, ಒಂದು ಗುಂಪಿಗೆ, ಯಾವುದೇ ಧರ್ಮಕ್ಕೆ, ಯಾವುದೇ ಒಂದು ವಿಷಯಕ್ಕೆ ಸೀಮಿತವಾದಂಥ ವಿಷಯ ಅಲ್ಲ. ಇದು ಒಂದು ಮಹಾನ್ ಗ್ರಂಥ, ದೇಶದಲ್ಲಿರ್ತಕ್ಕಂಥ ಮಹಾನ್ ಗ್ರಂಥ ಸಂವಿಧಾನ. ಇದರ ಮುಂದೆ ಯಾವ ಗ್ರಂಥನೂ ಇಲ್ಲ.
ಸರ್, ಇದು ನೀವು ಈ ಶಾಲಾ ಕಾಲೇಜುಗಳಲ್ಲಿ ಸಂವಿಧಾನ ಓದು ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ರಿ, ಮತ್ತು ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಸಂವಿಧಾನ ಓದು ಕಾರ್ಯಕ್ರಮಗಳೆಲ್ಲ ಇಟ್ಕೊಂಡಿದ್ರಿ. ಸೊ ಅದು ಅದರ ಅದ್ರ ಇದೇ ಕಾರಣಕ್ಕೋಸ್ಕರ, ಅಂದರೆ ಸಂವಿಧಾನ ಎಲ್ರಿಗೂ ರೀಚ್ ಆಗಬೇಕು, ಅದರ ಮಹತ್ವ ಎಲ್ರಿಗೂ ತಿಳಿಬೇಕು ಅನ್ನೋ ಕಾರಣಕ್ಕೆ ಯಾವ ಉದ್ದೇಶಕ್ಕೋಸ್ಕರ ಅಂಥದ್ದೊಂದು ಅಭಿಯಾನವನ್ನು ಅಥವಾ ಕಾರ್ಯಕ್ರಮವನ್ನು ಆರಂಭಿಸಿದ್ರಿ?
ಭಾಳಷ್ಟು ಜನ ಭಾರತೀಯರಿಗೆ ಬಹುತೇಕ ಸಮುದಾಯಗಳಿಗೆ, ವಿದ್ಯಾವಂತರಿಗೆ, ಜನಪ್ರತಿನಿಧಿಗಳಿಗೆ ಸಂವಿಧಾನದ ಸಾರಾಂಶ ಸಂಪೂರ್ಣವಾಗಿ ಗೊತ್ತಿಲ್ಲ. ಈ ಕಾರಣಕ್ಕೆ directive principles of the constitution, ಆ ಪ್ರಿಯಾಂಬಲಲ್ಲಿದೆಯಲ್ಲ, ಅದು ಪ್ರತಿಯೊಬ್ಬರಿಗೂ ತಿಳಿಬೇಕು.
ಹ್ಞೂ
ವಿಶೇಷವಾಗಿ ಶಾಲಾ, ಕಾಲೇಜು, ವಿಶ್ವವಿದ್ಯಾಲಯ ಓದ್ತಕ್ಕಂಥ ಯುವ ಜನರ ಮನಸ್ಸಿನಲ್ಲಿ, ನಾಲಿಗೆಯಲ್ಲಿ ಆ ಸಂವಿಧಾನ ಸರಸ್ವತಿ ನಾಟ್ಯ ಆಡಬೇಕು, ಅದ್ರ ಮುಖಾಂತರ ಅದರ ಸಂದೇಶ ಪ್ರತಿಯೊಬ್ಬ ಪ್ರಜೆಗೂ ಹೋಗಬೇಕು ಅಂತ ಹೇಳಿ ಈ ಸಂವಿಧಾನದ ಪೀಠಿಕೆಯನ್ನು ಕಡ್ಡಾಯವಾಗಿ ಶಾಲಾ, ಕಾಲೇಜು, ವಿಶ್ವವಿದ್ಯಾಲಯಗಳಿಗೆ ಓದಬೇಕು, ಅರ್ಥೈಸಬೇಕು ಅಂತೇಳಿ ಸುತ್ತೋಲೆ ಮುಖಾಂತರ ಕ್ಯಾಬಿನೆಟ್ ತೀರ್ಮಾನ ಮಾಡಿ ನಾವು ಮಾಡಿದ್ದೇವೆ. ಸುಮಾರು ಇಪ್ಪತ್ತೈದು ಲಕ್ಷ ಯುವಕ ಯುವತಿಯರು ಪ್ರತಿದಿನ ಸಂವಿಧಾನವನ್ನು ಓದ್ತಾ ಇದ್ದಾರೆ ಪ್ರತಿದಿನ. ಅದರಲ್ಲಿ ಏನು ಹೇಳಿದ್ದಾರೆ? ಭಾರತೀಯರಾದ ನಾವು, we the people of India ಅಂತ ಹೇಳ್ತಾರೆ.
ಹ್ಞೂ
ನಾವು ಈ ಧರ್ಮದ ಜನ, ಆ ಧರ್ಮದ ಜನ, ನಾವು ಕ್ರಿಶ್ಚಿಯನ್ರು, ನಾವು ಹಿಂದೂಗಳು, ನಾವು ಮಾಮಡನ್ಸು, ನಾವು ಸಿಖ್ರು, ಜೈನರು, ಬುದ್ಧರು ಅಂತ ಹೇಳ್ತಿಲ್ಲ. ಭಾರತೀಯರಾದ ನಾವು ಅನ್ನುವ ಪದನೇ ಇಡೀ ದೇಶದ ಒಗ್ಗಟ್ಟನ್ನು, ಇಡೀ ದೇಶದ ಸುಭದ್ರತೆಯನ್ನು, ಅದರ ಸಾರ್ವಭೌಮತ್ವವನ್ನು ಅದು ಪ್ರತಿಬಿಂಬಿಸುವಂಥ ಒಂದು ಸಂದೇಶ. ಹೀಗಾಗಿ ಅದರಲ್ಲಿ ಅವರಿಗೆ ಸ್ವಾತಂತ್ರ್ಯ ಇದೆ, ನ್ಯಾಯ ಇದೆ, ಸಮಾನತೆ ಇದೆ, ಭಾತೃತ್ವ ಇದೆ. ಇದೆಲ್ಲಕ್ಕಿಂತ ಹೆಚ್ಚಾಗಿ ಈ ಕಾನೂನುಗಳನ್ನು ನಾವೇ ರಚನೆ ಮಾಡಿ, ನಾವೇ ಅಂಗೀಕರಿಸ್ಕೊಂಡು, ನಮಗೆ ನಾವೇ ವಿಧಿಸ್ಕೊಂಡಿದ್ದೇವೆ ನಮ್ಮ ಅಭಿವೃದ್ಧಿಗೋಸ್ಕರ, ದೇಶದ ಅಭಿವೃದ್ಧಿಗೋಸ್ಕರ. ಈ ಎಲ್ಲ ವಿಷಯಗಳು ಕೂಡ ಪ್ರತಿಯೊಬ್ಬ ಪ್ರಜೆಗೂ ತನ್ನ ಬದುಕು, ತನ್ನ ಘನತೆ, ತನ್ನ ಹಕ್ಕು ಸಂವಿಧಾನದಲ್ಲಿ ಇದೆ ಅಂತಕ್ಕಂಥ ವೇದ ಅದು ವಿಷಯ ಅವ್ರಿಗೆ ಮನದಟ್ಟಾಗಬೇಕು ಅನ್ನೋ ಕಾರಣಕ್ಕೆ ಈ ಸಂವಿಧಾನದ ಪೀಠಿಕೆಯನ್ನು ಓದುವ ಕೆಲಸವನ್ನು ಶಾಲಾ, ಕಾಲೇಜು, ವಿಶ್ವವಿದ್ಯಾಲಯಗಳಲ್ಲಿ ಮಾಡಿದ್ದೇವೆ. ಇದರಿಂದ ನೀವು ನೋಡ್ಬೋದು, ಮೂರು ವರ್ಷದ ಮಕ್ಕಳು ಯಾವ ಪುಸ್ತಕನೂ ನೋಡ್ದೇನೆ, ಚೀಟಿನೂ ನೋಡದೆ ನಿರರ್ಗಳವಾಗಿ ಸಂವಿಧಾನದ ಪೀಠಿಕೆಯನ್ನು ಓದಿರೋದನ್ನು ನಾವು ನೋಡಿದ್ದೇವೆ. ಸೊ ಇದರಿಂದ ನಿಜವಾಗಲೂ ಜಾಗೃತಿ ಮೂಡಿದೆ. ಎರಡು ತಿಂಗಳುಗಳ ಕಾಲ ಸಂವಿಧಾನ ಜಾಗೃತಿಯನ್ನು ಇಡೀ ರಾಜ್ಯಾದ್ಯಂತ ಮಾಡಿದ್ವಿ. ಆರು ಸಾವಿರ ಪಂಚಾಯಿತಿಗಳಲ್ಲಿ ಜನ ಸ್ವಯಂ ಪ್ರೇರಿತರಾಗಿ ಎಲ್ಲ ಸಮುದಾಯಗಳು, ಎಲ್ಲ ವರ್ಗಗಳು, ಎಲ್ಲ ಧರ್ಮಗಳು ಸೇರಿ ಈ ಸಂವಿಧಾನ ಜಾಗೃತಿ ಜಾಥವನ್ನು ವಿಜೃಂಭಣೆಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮದ ಜೊತೆಗೆ ಆಚರಣೆ ಮಾಡಿ ಹಬ್ಬದ ರೀತಿಯಲ್ಲಿ ಮಾಡೋದು ನೋಡಿದ್ರೆ ಸಂವಿಧಾನದ ಅರಿವು ಕ್ರಮೇಣವಾಗಿ ಜನರಿಗೆ ಗೊತ್ತಾಗ್ತಾ ಇದೆ. ಹಿಂದೆ ಅಂಬೇಡ್ಕರು, ಅಂಬೇಡ್ಕರ್ ಜಯಂತಿ, ಮೀಸಲಾತಿ ಅಂದರೆ ಕೇವಲ ಎಸ್ ಸಿ ಎಸ್ ಟಿ ಜನರಿಗಷ್ಟೇ ಸೀಮಿತವಾಗಿದೆ ಅಂತಕ್ಕಂಥ ತಪ್ಪು ತಿಳುವಳಿಕೆ ಇತ್ತು.
ಅಂಬೇಡ್ಕರು ನನ್ನ ಪ್ರತಿಮೆಯಲ್ಲಿ ನನ್ನನ್ನು ಕಾಣೋಕ್ಕಾಗಲ್ಲ, ಸಂವಿಧಾನದಲ್ಲಿ ನೀವು ನನ್ನ ಕಾಣ್ಬೋದು. ನನಗೆ ದೇಶ ಮುಖ್ಯ, ಭಾರತ ಬೇಕು, ನಾನು ರಾಷ್ಟ್ರ ಪ್ರೇಮ ಮುಖ್ಯ. ನನ್ನ ಅರ್ಥ ಆಗಬೇಕು ಅಂದರೆ ನಾನು ಎಲ್ರಿಗೂ ಹೇಗೆ ಕಷ್ಟಪಟ್ಟು ಮಾಡಿದ್ದೀನಿ ಅಂದರೆ ಸಂವಿಧಾನ ಓದಿ ಅಂತ ಹೇಳಿದ್ದಾರೆ.
ಅಲ್ಲ ಸರ್, ಈಗ ಸಾಮಾನ್ಯವಾಗಿ ನಾವು ಏನಾದರೂ ಒಂದು ಕಳ್ಕೊಂಡಾಗ ಅದರ ಮಹತ್ವ ಗೊತ್ತಾಗುತ್ತೆ. ಸೊ ಈಗಲೂ ಸಂವಿಧಾನದ ಬಗ್ಗೆ ಅದಕ್ಕೆ ಏನೋ ಧಕ್ಕೆ ಆಗ್ತಿದೆ, ಸಂವಿಧಾನಕ್ಕೆ ಅಪಾಯ ಇದೆ, ಸಂವಿಧಾನ ಸಂವಿಧಾನದ ಮೇಲೆ ಒಂದು ರೀತಿಯಲ್ಲಿ ದಾಳಿ ಮಾಡುವಂತಹ ಪ್ರವೃತ್ತಿಗಳು ಆಗ್ತಿದ್ದಾವೆ ಅನ್ನೋ ಕಾರಣಕ್ಕೋಸ್ಕರ ನೀವು ನಿಮ್ಮ ಸರ್ಕಾರ ಇಷ್ಟೊಂದು ಇನಿಷಿಯೇಟ್ ಮಾಡ್ತಿದೆಯಾ ಸಂವಿಧಾನದ ಬಗ್ಗೆ?
ಈ ಸಂವಿಧಾನ ನೈನ್ಟೀನ್ ಫಾರ್ಟಿ ನೈನಲ್ಲಿ ಸಂವಿಧಾನದ ಅಂಗೀಕಾರ ಆದಮೇಲೆ November twenty sixth nineteen forty ನೈನಲ್ಲಿ ಅದರ ನಾಲ್ಕು ದಿನಕ್ಕೆ ಸಂವಿಧಾನ ಸುಟ್ಟಾಕಿದ್ರು ಮತೀಯವಾದಿಗಳು, ಕೋಮುಶಕ್ತಿಗಳು.
ಹ್ಞೂ
ಈ ಬಾಬಾ ಸಾಹೇಬರು ಕೊಟ್ಟಂಥ ಸಂವಿಧಾನನ ಒಪ್ಕೊಳ್ಳೋಕ್ಕೆ ತಯಾರಿರಲಿಲ್ಲ. ಅಂದರೆ ಒಂದು ವರ್ಗ, ಒಂದು ಗುಂಪು, ಮನುವಾದ, ಯಾರು ಸಮಾನತೆ ಬೇಕಿಲ್ಲ, ಎಲ್ಲರಿಗೆ ಮೂಲ ಹಕ್ಕು ಮತ್ತು ಮೂಲಭೂತ ಹಕ್ಕು ಬೇಕಿಲ್ಲ, ಪ್ರಜಾಸತ್ತಾತ್ಮಕ ಮಾರ್ಗಗಳ ಮೂಲಕ ಪ್ರತಿನಿಧಿ ಮತಗಟ್ಟೆಯಲ್ಲಿ ಹುಟ್ಟುವ ಅವಕಾಶಗಳಿಗೆ ಬೇಕಾಗಿಲ್ಲ. ಈ ಜನ ಸಂವಿಧಾನವನ್ನು ಅಂದಿನ ಕಾಲದಿಂದ ವಿರೋಧ ಮಾಡ್ತಾನೇ ಬಂದಿದ್ದರು. ಆ ಜನರಿಂದ ಕ್ರಮೇಣವಾಗಿ ಅವರೇ ಅಧಿಕಾರಕ್ಕೆ ಬಂದ ಮೇಲೆ ಅದರ ಮೇಲೆ ನಿರಂತರವಾದಂಥ ದಬ್ಬಾಳಿಕೆ, ಕಮ್ಮಿ ಸಂವಿಧಾನ ತಿರುಚುವ ಕೆಲಸ, ಸಂವಿಧಾನ ಪುಸ್ತಕವನ್ನು ಸುಟ್ಟಾಕುವಂಥದ್ದು, ಸಮ ಅಧಿಕಾರಕ್ಕೆ ಬಂದಿರೋದೇ ಸಂವಿಧಾನ ಬದಲಾವಣೆ ಹೇಳುವಂಥ ಬಹಿರಂಗವಾದಂಥ ಮಂತ್ರಿಗಳ ಮಾತನ್ನು ಕೇಳಿದಾಗ ಖಂಡಿತವಾಗಿ ಸಂವಿಧಾನಕ್ಕೆ ಅಪಾಯ ಇದೆ.
ನಿಮ್ಮ ಪ್ರಕಾರ ಅದನ್ನು ಈಗ ನಾವು ಹೇಗೆ ರಕ್ಷಿಸ್ಕೊಳ್ಬೇಕು, ಸಾಮ ಸಾಮಾನ್ಯ ಜನ ಅದನ್ನು ಹೇಗೆ ನೋಡಬೇಕು ಅಂತ?
ಸಂವಿಧಾನ ಈ ಜಾಗೃತಿಯನ್ನು ನಾನು ಕರ್ನಾಟಕದಲ್ಲಿ ಮಾಡಿದ ಮೇಲೆ ಸಿದ್ದರಾಮಯ್ಯರ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಇಡೀ ದೇಶ ಯಾವ ಜನರು ಸಂವಿಧಾನದ ವಿರುದ್ಧವಾಗಿದ್ದರು ಅವರು ನಾಟಕೀಯವಾದರೂ ಸಂವಿಧಾನದ ಪರವಾಗಿ ಮಾತಾಡುವಂಥ ಪರಿಸ್ಥಿತಿ ನಿರ್ಮಾಣ.
ಹ್ಞೂ
ಜಾಗೃತಿ, ಅರಿವು, ನಮ್ಮ ಬದುಕಿಲ್ಲಿದೆ, ನಮ್ಮ ಹಕ್ಕಿಲ್ಲಿದೆ, ನಮ್ಮ ಸ್ವಾಭಿಮಾನ ಎಲ್ಲಿದೆ, ನಮ್ಮ ಘನತೆ ಇದೆ, ನಮ್ಮ ಅವಕಾಶ ಇದೆ ಅನ್ನೋ ವಿಷಯಗಳು ಸಂವಿಧಾನದಲ್ಲಿ ಗೊತ್ತಾದ ಮೇಲೆ ಅವರೆಲ್ಲರಿಗೂ ಈಗ ಮನವರಿಕೆ ಆಗ್ತಿದೆ. ನಮ್ಮ ಭವಿಷ್ಯ ಸಂವಿಧಾನದಲ್ಲಿದೆ, ದೇಶವನ್ನು ಸುಭದ್ರವಾಗಿ ಕಟ್ಟೋದಕ್ಕೆ ಸಂವಿಧಾನ ಮುಖ್ಯ ಅನ್ನುವ ಪರಿಕಲ್ಪನೆ ಜನರಲ್ಲಿ ಕ್ರಮೇಣವಾಗಿ ಮೂಡ್ತಾ ಇರ್ತಕ್ಕಂಥದ್ದು ಸಂತೋಷ ಉಂಟು ಮಾಡಿದೆ. ಅದಕ್ಕಿಂತ ಹೆಚ್ಚಾಗಿ ಕಾಂಗ್ರೆಸ್ಸು ಕಾರ್ಯಕಾರಿ ಸಮಿತಿ, working committee is the highest policy making body in the country. ಅವರು ಕಾರ್ಯಕಾರಿ ಸಮಿತಿನಲ್ಲಿ ಬೆಳಗಾಮರು ಗಾಂಧೀಜಿಯವರು ಅಧ್ಯಕ್ಷತೆಯನ್ನು ವಹಿಸ್ಕೊಂಡಂಥ ನೈನ್ಟೀನ್ ಟ್ವೆಂಟಿ ಫೋರ್ ನೂರು ವರ್ಷದ ಹಿನ್ನೆಲೆಯಲ್ಲಿ ಬೆಳಗಾಮಲ್ಲಿ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ್ ಈ ಘೋಷಣೆ ಮುಖಾಂತರ ನಿರಂತರವಾಗಿ ದೇಶದಲ್ಲಿ ಜಾಗೃತಿ ಮೂಡಿಸಿ ಸ್ವಾತಂತ್ರ್ಯದ ಉದ್ದೇಶಗಳು ಮತ್ತು ಸಂವಿಧಾನದ ಆಶಯಗಳನ್ನ ಸಂರಕ್ಷಣೆ ಮಾಡಿ ಬಹುತ್ವದ ರಾಷ್ಟ್ರದ ರಕ್ಷಣೆ ಮಾಡಬೇಕು. ಏನು ಒಂದು ಧರ್ಮ ಆಧಾರಿತ ರಾಜಕೀಯ ಮಾಡಬೇಕು ಅಂತಿದ್ದಾರೆ, ಧರ್ಮದ ಹೆಸರಿನ ರಾಷ್ಟ್ರ ನಿರ್ಮಾಣ ಆಗಬೇಕು ಅಂತಿದ್ರೆ ಅದಕ್ಕೆ ವಿರುದ್ಧವಾಗಿ ಬಹುತ್ವದ ರಕ್ಷಣೆ ಆಗಬೇಕು, ಎಲ್ಲ ಜನರಿಗೆ ಸಮಾನ ಅವಕಾಶಗಳು ಸಿಗಬೇಕು, ಸಾಮಾಜಿಕ ನ್ಯಾಯ ಸಿಗಬೇಕು ಅನ್ನೋ ಪರಿಕಲ್ಪನೆಯಿಂದ ಅಂಥ ಘೋಷಣೆಯನ್ನು ಮಾಡಿ ಕಾರ್ಯಕ್ರಮಕ್ಕೆ ಸ್ವತಃ ಸ್ವತಂತ್ರವನ್ನು ತಂದುಕೊಟ್ಟಂಥ ಕಾಂಗ್ರೆಸ್ಸಿನ ಕಾರ್ಯಕ್ರಮಗಳಲ್ಲಿ ಇದು ಒಂದಾಗಿರ್ತಕ್ಕಂಥ ಅತ್ಯಂತ ಸಂತೋಷ ಸಂಗತಿ.
ಸರ್, ಈಗ ನಿಮ್ಮ ಸರ್ಕಾರದ ಮುಂದೆ ಈ ಥರ ಸಂವಿಧಾನವನ್ನು, ಸಂವಿಧಾನದ ಮಹತ್ವವನ್ನು ಜನರಿಗೆ ತಿಳಿಸ್ಕೊಡೋದಿರ್ಬೋದು, ಅಥವಾ ಸಂವಿಧಾನವನ್ನು ರಕ್ಷಿಸ್ಕೊಳ್ಳುವ ಬಗೆಯ ಬಗ್ಗೆ ಜಾಗೃತಿ ಮೂಡಿಸೋದಿರ್ಬೋದು, ಅಥವಾ ಬೇರೊಂದು ವಿಧಾನ ಬಗೆ ಇರ್ಬೋದು, ಆ ಥರದ್ದು ಏನಾದರೂ ಕಾರ್ಯಕ್ರಮಗಳು, ಪ್ರಸ್ತಾಪಗಳು ನಿಮ್ಮ ಸರ್ಕಾರದ ಮುಂದೆ ಇದೆಯಾ?
ಖಂಡಿತವಾಗಿ ನೋಡಿ, ಸಂವಿಧಾನದ ಆಶಯಗಳು ಜಾರಿಯಾಗಬೇಕಂದ್ರೆ ನಮಗೆ ಪ್ರಜಾಪ್ರಭುತ್ವ ವ್ಯವಸ್ಥೆ ಇರಬೇಕು. ಸರ್ವಾಧಿಕಾರಿ ಆಡಳಿತ ಪ್ರಜಾಪ್ರಭುತ್ವವನ್ನು ಸರ್ವನಾಶ ಮಾಡುತ್ತೆ, ಅದು ಅಭಿವೃದ್ಧಿಗೆ ಕಂಟಕ ಆಗುತ್ತೆ, ದೇಶದ ಸಮಗ್ರತೆ ಮತ್ತು ಐಕ್ಯತೆಗೆ ಭಂಗ ಉಂಟು ಮಾಡುತ್ತೆ. ಆ ಕಾರಣಕ್ಕೆ ನಾವು ವಿಶ್ವದ ಪ್ರಜಾಪ್ರಭುತ್ವ ದಿನದಂದು ಸೆಪ್ಟೆಂಬರ್ ಹದಿನೈದು ವಿಶ್ವದ ಪ್ರಜಾಪ್ರಭುತ್ವ ದಿನದಂದು ಮಾನವ ಸರಪಳಿಯನ್ನು ನಿರ್ಮಾಣ ಮಾಡಿದ್ವಿ. ಇಡೀ ಪ್ರಪಂಚದಲ್ಲಿ ಕರ್ನಾಟಕ ಮೊದಲನೇ ರಾಷ್ಟ್ರ ಪ್ರಜಾಪ್ರಭುತ್ವ ಮಾನವ ಸರಪಳಿಯನ್ನು ಸುಮಾರು ಎರಡು ಸಾವಿರದ ಐನೂರು ಕಿಲೋಮೀಟ್ರ್ ಉದ್ದ, ಎರಡು ಕೋಟಿ ಮೂವತ್ತೈದು ಲಕ್ಷ ಜನರು ಭಾಗಿ ಅಂತ ಒಂದು ದೊಡ್ಡ ಮಾನವ ಸರಪಳಿಯನ್ನು ಮಾಡಿ ನಮ್ಮ ಅಭಿವೃದ್ಧಿಗೆ ನಮ್ಮದೇ ಆಡಳಿತ, ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಇರ್ತಕ್ಕಂಥ ಆಡಳಿತವನ್ನು ದುರ್ಬಲಗೊಳಿಸಿ ಸರ್ವಾಧಿಕಾರಿ ಧೋರಣೆಯ ಆಡಳಿತ ಶೋಷಿತರು ದಮನಿತರಿಗೆ ವಿರುದ್ಧವಾಗಿ, ರೈತರಿಗೆ, ಗ್ರಾಮೀಣ ವಿರುದ್ಧವಾಗಿ ತಲೆ ಎತ್ತದಂತೆ ನೋಡಬೇಕು ಅಂತಕ್ಕಂಥ ಜಾಗೃತಿಯನ್ನು ಮೂಡಿಸ್ತಾ ಪ್ರಜಾಪ್ರಸತ್ತಾತ್ಮಕ ಆಡಳಿತ ಸಂವಿಧಾನದ ಆಶಯಗಳು ಜಾರಿಯಾಗಬೇಕು ಅನ್ನೋ ಕಾರಣಕ್ಕೆ ಕಾಂಗ್ರೆಸ್ ಸರ್ಕಾರ ಇಂಥ ಐತಿಹಾಸಿಕ ತೀರ್ಮಾನ ಮಾಡಿ ವರ್ಲ್ಡ್ ರೆಕಾರ್ಡ್ ಮಾಡ್ತು.
ಹ್ಞೂ
ಸಂವಿಧಾನ ಜಾಗೃತಿ ವರ್ಲ್ಡ್ ರೆಕಾರ್ಡ್ ಅದು. ಈ ರೆಕಾರ್ಡ್ಗಿಂತ ಹೆಚ್ಚಾಗಿ ನಾವು ಸ್ವಾತಂತ್ರ್ಯದ ಉದ್ದೇಶಗಳನ್ನು ಈಡೇರಿಸ್ಬೇಕಲ್ಲ.
ನಾನು ನಿಮ್ಗೆ ಅದನ್ನೇ ಕೇಳ್ತೀನಿ, ಜನಸಾಮಾನ್ಯರಲ್ಲಿ ಜಾಗೃತಿ ಆಗಿದೆ, ಜನಕ್ಕೆ ಸಂವಿಧಾನದ ಮಹತ್ವ ತಿಳಿತಾ ಇದೆ ಅನ್ನುವಂತಹ ಒಂದು ಆ ಪ್ರತಿಕ್ರಿಯೆ ನಿಮ್ಗೆ ಸಿಗ್ತಾ ಇದೆಯಾ?
ಈ ಯಾವ ಜನರು ಸಂವಿಧಾನ ಅಂಬೇಡ್ಕರ್ ಅಂದರೆ ಮೀಸಲಾತಿ ಮತ್ತು ದಲಿತರು ಅಂತ ತಿಳ್ಕೊಂಡಿದ್ರು, ಈಗ ಆ ಪೊರೆಯನ್ನು ಕಳಚಿ ಎಲ್ಲರ ಹಿತವನ್ನು ಕಾಪಾಡುವ ಶ್ರೇಷ್ಠ ಸಂವಿಧಾನ ಇದು. ಭಾರತ ದೇಶದ ನೂರ ನಲವತ್ತು ಕೋಟಿ ಜನ ಹಕ್ಕನ್ನು ರಕ್ಷಣೆ ಮಾಡುವ ಶ್ರೇಷ್ಠ ಸಂವಿಧಾನ ಅಂತೇಳಿ ಕ್ರಮೇಣವಾಗಿ ಪ್ರತಿಯೊಬ್ಬರ ಬಾಯಲ್ಲಿ, ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಜಾಗೃತಿ ಉಂಟಾಗ್ತಕ್ಕಂಥದ್ದು ನನಗೆ ಮನಗಂಡಿದೆ, ಸಂತೋಷ ಕೂಡ ಆಗಿದೆ.
ಈಗ ನೆಕ್ಸ್ಟ್ ನಾನು ನಿಮಗೆ ಒಂದು ಸರ್ಕಾರದ ಮುಂದೆ ಯಾವ್ದಾದ್ರು ಬೇರೆ ಪ್ರಸ್ತಾಪಗಳಿದಾವ ಅಂತ ಹೇಳಿದೆ. ಸೊ ಆ ಥರ ಏನೋ ಈಗ ನೋಡಿ, ಮೊದಲಿಗೆ ನೀವು ಸಂವಿಧಾನ ಓದು, ಅನಂತರದಲ್ಲಿ ಸಂವಿಧಾನಕ್ಕೆ ಸಂಬಂಧಪಟ್ಟಂಥ ಸರಪಳಿ ಕಾರ್ಯಕ್ರಮ ಇಟ್ಕೊಂಡು ಮಾನವ ಸರಪಳಿ ಕಾರ್ಯಕ್ರಮ, ಸೊ ಆ ಥರದ್ದು ಸರ್ಕಾರದ ಮುಂದೆ ಬೇರೆ ಏನಾದರೂ ಪರ್ಟಿಕ್ಯುಲರ್ಲಿ ಆನ್ ಸಂವಿ Constitution ಏನಾದರೂ ಪ್ರ ಪ್ರಸ್ತಾಪಗಳಿದಾವ ಅಂತ?
ಖಾಸಗಿ ಹಿಂದೆ ಟೂ ತೌಸಂಡ್ ಸೆವೆಂಟೀನಲ್ಲಿ ಇಂಟರ್ನ್ಯಾಷನಲ್ ಕಾನ್ಫರೆನ್ಸ್ ಮಾಡಿದ್ವಿ.
ಹೌದು.
ಮಾರ್ಟಿನ್ ಲೂಥರ್ ಕಿಂಗ್ ತ್ರೀ ಅವರನ್ನು ಕರೆಸಿ ಪ್ರಪಂಚದ ಖ್ಯಾತ ನಾಮರು ವಿವಿಧ ರಂಗಗಳಲ್ಲಿ, ಪಾಲಿಟಿಕ್ಸ್ ಇರ್ಬೋದು, ಎಕನಾಮಿಕ್ಸ್ ಇರ್ಬೋದು, ಹಿಸ್ಟ್ರಿ ಇರ್ಬೋದು, ಒಂದು ಹಿಸ್ಟಾರಿಕಲ್ ಇವೆಂಟ್ ಮಾಡೋದು.
ಹ್ಞೂ ಹೌದು, ನಾನು ನೋಡಿದ್ದೀನಿ ಸರ್. ಹ್ಞೂ
ಇಲ್ಲಿ ಜಾಗೃತಿ ಮೂಡಿಸೋದು, ಜನರನ್ನು ಒಳಗೊಳ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡೋದು, ಸಂವಿಧಾನ ಮಾತ್ರ ಹೇಗೆ ಬಲಿಷ್ಠ ರಾಷ್ಟ್ರ ಕಟ್ಟುತ್ತೆ, ಸೋದರತ್ವವನ್ನು ಕಾಪಾಡುತ್ತೆ, ಸೌಹಾರ್ದತೆಯನ್ನು ಮಾಡುತ್ತೆ ಅನ್ನೋದು ಒಳಗೊಂಡಿರ್ತಕ್ಕಂಥ ಸಂವಿಧಾನದಲ್ಲಿ ಮಾತ್ರ. ಈ ಸಂವಿಧಾನ ಭಾರತೀಯರನ್ನು ಒಗ್ಗಟ್ಟಾಗಿಡಲಿಕ್ಕೆ, ಬಹುತ್ವವನ್ನು ರಕ್ಷಣೆ ಮಾಡೋದಕ್ಕೆ, ಭಾಷಾವಾರು ಪ್ರಾಂತಗಳ ಆಡಳಿತ ಮಾಡೋದಕ್ಕೆ, ಅಭಿವೃದ್ಧಿ ಆಗಲಿಕ್ಕೆ, ನಮ್ಮ ಕೃಷಿ, ಕೈಗಾರಿಕೆ, ಹಣಕಾಸಿನ ನಿಯಂತ್ರಣ, ಇವೆಲ್ಲ ವಿಷಯಗಳು ಸಂವಿಧಾನದಿಂದ ನಿರಂತರವಾಗಿ ಜಾಗೃತಿಯನ್ನು ಮೂಡಿಸಲೇಬೇಕು. ಕೋಮುವಾದ ಮತ್ತು ಮತೀಯವಾದ ಅಳಿದೇ ಹೋದರೆ ಸಂವಿಧಾನಕ್ಕೆ ಮಾನ್ಯತೆ ಇರಲ್ಲ, ದೇಶದ ಅಭಿವೃದ್ಧಿ ಮತ್ತು ಬೆಳವಣಿಗೆಗೆ ಮಾನ್ಯತೆ ಇರಲ್ಲ. ಈ ಕಾರಣಕ್ಕೆ ಯುವ ಜನರು ಹೆಚ್ಚಾಗಿ ಸಂವಿಧಾನದ ಅರಿವಿನ ಜಾಥಾದಲ್ಲಿ ಸಕ್ರಿಯರಾಗಿ ಭಾಗವಹಿಸಿ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಸಂವಿಧಾನ ಇರೋದು ನನ್ನ ಹಿತಕ್ಕೆ, ನನ್ನ ರಕ್ಷಣೆಗೆ, ನನ್ನ ಬದುಕಿಗೆ ಅನ್ನುವಂಥ ಅರಿವು ಬರಬೇಕು. ಅದು ಸಂವಿಧಾನದ ಆಶಯ. ಅದಕ್ಕೆ ಅಂಬೇಡ್ಕರ್ ಏನು ಹೇಳಿದ್ದಾರೆ, ನಾವು ಕಷ್ಟಪಟ್ಟು ಸ್ವಾತಂತ್ರ್ಯವನ್ನು ಪಡೆದಿದ್ದೀವಿ, ನಮ್ಮದೇ ಸ್ವ ತಪ್ಪಿನಿಂದ ಏನಾದರೂ ಸ್ವಾತಂತ್ರ್ಯವನ್ನು ಕಳ್ಕೊಂಡ್ರೆ ಭಾರತ ಇನ್ನೆಂದೂ ಸ್ವತಂತ್ರವಾಗಲಾರದು ಅಂತ ಹೇಳಿದ್ದಾರೆ.
ಅದು ರಾಜಕೀಯ ಸ್ವಾತಂತ್ರ್ಯ ಅಲ್ಲ ಸರ್. ಆಮೇಲೆ ಅವ್ರು ಇನ್ನೊಂದು ಮಾತು ಹೇಳಿದ್ರು, ಅಂದರೆ ನಮಗೆ ರಾಜಕೀಯವಾದ ಸ್ವಾತಂತ್ರ್ಯ ಸಿಕ್ಕಿದೆ, ಆದರೆ ಸಾಮಾಜಿಕವಾದ ಮತ್ತು ಆರ್ಥಿಕ ಸ್ವಾತಂತ್ರ್ಯ ಮತ್ತು ಸಿಗಬೇಕಾಗಿ.
ಅದಕ್ಕೆ ಸ್ವಾತಂತ್ರ್ಯವನ್ನು ಉಲ್ಲೇಖ ಮಾಡ್ತವ್ರು ಹೇಳಿದ ಮಾತು, ಸಾಮಾಜಿಕ ಸಮಾನತೆ ಇಲ್ಲದ ಸ್ವಾತಂತ್ರ್ಯ ಸ್ವಾತಂತ್ರ್ಯನೇ ಅಲ್ಲ ಅಂತ ಹೇಳಿದ್ದಾರೆ.
ಹ್ಞೂ
ಹೀಗಾಗಿ ಸಮ ಸಮಾಜದ ನಿರ್ಮಾಣ ಇದೆಯಲ್ಲ, ಅದು ಮುಖ್ಯವಾದ. ಅದಕ್ಕೆ ವಿಶ್ವ ಬ್ಯಾಂಕು, ವಿಶ್ವಸಂಸ್ಥೆ ಅವರ ನೂರಿಪ್ಪತ್ತೈದು ಜನ್ಮ ದಿನಾಚರಣೆ ಮಾಡುವಾಗ ಒಂದು ಘೋಷಣೆ ಮಾಡಿದ್ರು, ನಾವು we have to combat inequality and to march to achieve the goal of sustainable development. ಅಸಮಾನತೆಯನ್ನು ತೊಡೆದು ಸಮ ಸಮಾಜದ ನಿರ್ಮಾಣದ ಗುರಿಯನ್ನು ಮುಟ್ಟೋ ಕಡೆಗೆ ನಾವು ದಾಪುಗಾಲಾಗಬೇಕಂದ್ರೆ ಸಂವಿಧಾನ ನಮಗೆ ಮುಖ್ಯ ಅಂತೇಳಿ ವಿಶ್ವಸಂಸ್ಥೆ ಹೇಳಿದರೆ, ಅಂದರೆ it is not only in India, to the entire world constitution is relevant to combat inequality.
ಹ್ಞೂ Sir, ಕಡೆಯದಾಗಿ ಒಂದು ಇದೊಂದು ಸ್ವಲ್ಪ ಭಿನ್ನವಾದ ಪ್ರಶ್ನೆ. ಆ್ಯಕ್ಚುಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರನ್ನೇ ನಾವು ಸಂದರ್ಶನ ಮಾಡಲಿಕ್ಕೆ ಅಂತ ಟ್ರೈ ಮಾಡಿದ್ವಿ, ಆದರೆ ಸಿ ಆಗಲಿಲ್ಲ. ಅದರಿಂದ ನಾನು ನಿಮಗೆ ಈ ಪ್ರಶ್ನೆ ಕೇಳ್ತಿದ್ದೀನಿ. ನಿಮ್ಮ ದೃಷ್ಟಿಯಲ್ಲಿ ಅಂದರೆ ಸಾರಿ, ಸಿದ್ದರಾಮಯ್ಯ ಅವರ ದೃಷ್ಟಿಯಲ್ಲಿ ಸಂವಿಧಾನ ಅಂದ್ರೆ ಏನು? ಯಾಕಂದರೆ ನೀವು ಅವ್ರ ಜೊತೆ ಭಾಳ ಒಡನಾಟ ಇಟ್ಕೊಂಡಿರೋರು, ಹಾಗಾಗಿ ನಿಮಗೆ ಅದನ್ನು ನೀವು ವಿವರಿಸಬಲ್ರಿ ಅನ್ನೋ ಕಾರಣಕ್ಕೆ ನಾನು ನಿಮ್ಗೆ ಆ ಪ್ರಶ್ನೆ ಕೇಳ್ತೀನಿ.
ಸಿದ್ದರಾಮಯ್ಯನವರು ಒಬ್ಬ law graduate, it's a law teacher, obviously is committed to the constitution.
ಹ್ಞೂ
Is committed to the constitution. ಅವರ ಎಲ್ಲ ಮಾತುಗಳು, ಭಾಷಣಗಳು, ನಿರ್ಧಾರಗಳು ಸಂವಿಧಾನದ ಆಶಯದ ಕೆಳಗಡೆ ಇದ್ದಾವೆ. ಐದು ಗ್ಯಾರಂಟಿ ನೋಡ್ತಿರಲ್ಲ, ಈ ಸಂಪತ್ತಿನ ವಿಕೇಂದ್ರ ಹಂಚಿಕೆ ಆಗಬೇಕು ಅಂತಾರಲ್ಲ, ಬೇಕಾದಷ್ಟು ಕೋಟ್ಯಾಂತರ ಜನ ವಾರ್ಷಿಕ ಮಾಸಿಕ ನಿರ್ದಿಷ್ಟ ಆದಾಯನಿಲ್ಲದೆ ಬದುಕ್ತಾ ಇದ್ದಾರೆ.
ಹ್ಞೂ ಹೌದು,
ಈ ಗ್ಯಾರಂಟಿಗಳಿಂದ ಒಂದು ಕೋಟಿ ಮೂವತ್ತು ಲಕ್ಷ ಕುಟುಂಬಗಳಿಗೆ ಮಾಸಿಕ ನಾಲ್ಕರಿಂದ ಐದು ಸಾವಿರ ಇನ್ಕಮ್ ಬರ್ತಾ ಇದೆ.
ಜಾಸ್ತಿ ಬರ್ತಿದೆ.
ವರ್ಲ್ಡಲ್ಲಿ ಎಲ್ಲೂ ಇಲ್ಲ ಈ ಥರದ್ದು, ಒನ್ ಆರ್ ಟೂ ಕಂಟ್ರಿ ಬಿಟ್ಟರೆ. ಇದು constitution provision, right to live and right to work are the fundamental rights. Manmohan Singh ಅವರು ಉದ್ಯೋಗ ಭರವಸೆ ಯೋಜನೆ, ಆಹಾರ ಭದ್ರತೆ ಕಾಯ್ದೆ ಇದೆಯಲ್ಲ, ಇವೆಲ್ಲವೂ constitution provision. Congress government, the U P A government and Siddaramaiah government has functioned in accordance the provision the constitution.
Thank you.
ಅದಕ್ಕೆ ಅವರು ಅಂಬೇಡ್ಕರ್ ಹೇಳಿದರೆ, ನನಗೆ ಸಂತೋಷ ಆಗುತ್ತೆ ರೀ, ನಮ್ಮ ಸಂವಿಧಾನ ಚೆನ್ನಾಗಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ, ಆ ಮಾತು ಕೇಳೋಕ್ಕೆ ಸಂತೋಷ ಆಗುತ್ತೆ. ಆದರೆ ನನಗೆ ದುಃಖ ಏನು ಅಂದರೆ, ಚೆನ್ನಾಗಿರೋ ಸಂವಿಧಾನದಲ್ಲಿ ಅದರ ವಿರೋಧಿಗಳು ಕೂತ್ರೆ ಅದು ಕೆಟ್ಟದಾಗಿ ಕಾಣುತ್ತೆ.
ಹ್ಞೂ ಹಾಂ, ಯಾರು ಮುನ್ನಡೆಸ್ತಾರೆ, ಇಂಪ್ಲಿಮೆಂಟ್ ಮಾಡ್ತಾರೆ ಅನ್ನೋದ್ರ ಮೇಲೆ ನಿರ್ಧಾರ ಆಗುತ್ತೆ.
ಅದು ಅದರ ಮೇಲೆ ಡಿಪ್ ಇದಾಗ್ತದೆ. ಅದಕ್ಕೇ ಸಂವಿಧಾನದ ಆಶಯಗಳನ್ನು ಜಾರಿ ಮಾಡೋ ಜಾಗದಲ್ಲಿ ಅದರ ವಿರೋಧಿಗಳೇ ಕೂತ್ರೆ ಇದು ಹೆಂಗೆ ಅಭಿವೃದ್ಧಿ ಆಗುತ್ತೆ? ಅದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ. ಹೀಗಾಗಿ ಸಿದ್ದರಾಮಯ್ಯನವರು ಸಂವಿಧಾನದಲ್ಲಿ ವಿಧೇಯತೆನ ಇಟ್ಕೊಂಡಿರ್ತಕ್ಕಂಥ ಒಬ್ಬ ನಾಯಕ.
Thank you sir. ಇಷ್ಟೊತ್ತು ಮಹದೇವಪ್ಪ ಅವರು ಮಾತನಾಡಿದರು. ಕಡೆಯಲ್ಲಿ ಒಂದು ಪ್ರಶ್ನೆಯ ಮುಖಾಂತರ ಅವ್ರ ಮಾತನ್ನು ಮುಗಿಸಿದ್ದಾರೆ. ಬಹುಶಃ ಆ ಪ್ರಶ್ನೆನ ಎಲ್ಲರೂ ಕೇಳ್ಕೋಬೇಕಿದೆ. ಹಾಗಂತೇಳಿ ನಾನು ಕೂಡ ಈ ವಿಶೇಷ ಸಂದರ್ಶನ ಕಾರ್ಯಕ್ರಮವನ್ನು ಮುಗಿಸ್ತಿದ್ದೀನಿ. Thank you.
Thank you.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.